ಆ ಹೆಣ್ಮಗಳು 23 ದಿನದ ಹಿಂದೆ ದೊಡ್ಡ ಗಂಡಾಂತರದಿಂದ ಪಾರಾಗಿದ್ಲು. ಬೀದಿ ನಾಯಿಗಳಿಗೆ ತುತ್ತಾಗಿದ್ದವಳು ಕೂದಲೆಳೆ ಅಂತರದಲ್ಲಿ ಬಚಾವಾಗಿದ್ಲು. ಆದ್ರಿವತ್ತು ಹೊಂಚು ಹಾಕಿದ ಬೀದಿ ರಕ್ಕಸರು ರಕ್ತದ ಕೋಡಿ ಹರಿಸಿದ್ದಾರೆ.
ನೋಡಿ ನೋಡಿ, ಬೀದಿ ರಾಕ್ಷಸರು ಹೇಗೆ ಅಟ್ಟಿಸ್ಕೊಂಡು ಬರ್ತಿದ್ದಾರೆ ಅಂತ. ಒಂದೇ ಒಂದು ಕ್ಷಣ ಯಾಮಾರಿದ್ರೆ ಈ ಮಕ್ಕಳ ಕಥೆ ಅದೇನಾಗ್ತಿತ್ತೋ ಭಗವಂತನೇ ಬಲ್ಲ. ಒಂದಲ್ಲ ಎರಡಲ್ಲ, ಮೂರ್ಮೂರು ಬೀದಿ ನಾಯಿಗಳು ಒಮ್ಮೆಲೇ ಅಟ್ಟಾಡಿಸ್ಕೊಂಡು ಬಂದಿವೆ. ಶಾಲೆಯಿಂದ ಬರ್ತಿದ್ದ ಮಕ್ಕಳು ಸ್ವಲ್ಪ ಎಚ್ಚರ ತಪ್ಪಿದ್ರೂ ನಡೆಯಬಾರದ್ದು ನಡೆದೋಗ್ತಿತ್ತು. ಸೆಪ್ಟೆಂಬರ್ 3ನೇ ತಾರೀಕು ಕೂದಲೆಳೆ ಅಂತರದಿಂದ ತಪ್ಪಿಸ್ಕೊಂಡವಳು ಇವತ್ತು ಅಕ್ಷರಶಃ ತತ್ತರಿಸಿ ಹೋಗಿದ್ದಾಳೆ. ಶಾಲೆಯಿಂದ ಬರ್ತಿದ್ದ ಮಗಳ ಮೇಲೆ ರಕ್ಕಸ ನಾಯಿಗಳು ಅಟ್ಟಹಾಸ ಮೆರೆದಿವೆ. ಮುಖ, ಮೂತಿ, ಕೈ, ಕಾಲು ಅಂತ ನೋಡದೆ ಸಿಕ್ಕ ಸಿಕ್ಕ ಜಾಗವನ್ನ ಬಗೆದು ಹಾಕಿವೆ. 7 ವರ್ಷದ ಬಾಲಕಿ ಮೇಲೆ ಬೀದಿ ನಾಯಿ ಅಟ್ಟಹಾಸ. ಆಟೋದಿಂದ ಇಳಿದ ಬಾಲಕಿಗೆ ರಕ್ತಾಭಿಷೇಕ. ಗದಗ ಬೆಟಗೇರಿ ಅವಳಿ ನಗರದ ಜನ ಅಕ್ಷರಶಃ ನಲುಗಿ ಹೋಗಿದ್ದಾರೆ. ರಸ್ತೆಗೆ ಬಂದ್ರೆ ಸಾಕು, ಯಾವ ಮೂಲೆಯಿಂದ ರಕ್ಕಸ ನಾಯಿಗಳು ಬರ್ತಾವೋ ಅಂತ ಜೀವ ಕೈಯಲ್ಲಿ ಹಿಡ್ಕೊಂಡು ಓಡಾಡುತ್ತಿದ್ದಾರೆ. ಈ ಹೆಣ್ಮಗಳ ಹೆಸರು ಶ್ರೇಯ. ಈಗಿನ್ನೂ 7 ವರ್ಷ. ನಗರದ ಕೇಂದ್ರೀಯ ಬಸ್ ನಿಲ್ದಾಣ ಬಳಿಯ ಪಾಂಚಾಳ ನಗರ ನಿವಾಸಿ. ಎಂದಿನಂತೆ ಬೆಳಿಗ್ಗೆ ಖುಷಿ ಖುಷಿಯಾಗಿಯೇ ಶಾಲೆಗೆ ಹೋಗಿದ್ಲು. ಸಂಜೆ ಶಾಲೆ ಮುಗಿದ್ಮೇಲೆ ಆಟೋದಲ್ಲಿ ಬಂದವಳು ಮನೆ ಹತ್ತಿರ ಇಳ್ಕೊಂಡಿದ್ದಾಳೆ. ಇನ್ನೇನು 4 ಹೆಜ್ಜೆ ಇಟ್ಟಿದ್ರೆ ಮನೆ ಸೇರ್ಕೊಳ್ತಿದ್ಲು. ಆದ್ರೆ ಅಷ್ಟರೊಳಗೆ ಎಂಟ್ರಿ ಕೊಟ್ಟ ರಕ್ಕಸ ನಾಯಿಗಳು ಒಮ್ಮೆಲೆ ಮುಗಿಬಿದ್ದಿವೆ. ಚೀರಾಡಿದ್ರೂ ಇಲ್ಲ, ಕೂಗಾಡಿದ್ರೂ ಇಲ್ಲ, ಮುಖ ಮೂತಿ ನೋಡದೆ ಸಿಕ್ಕ ಸಿಕ್ಕ ಜಾಗಕ್ಕೆ ಕಚ್ಚಿ ಹಾಕಿವೆ. ಸ್ಥಳೀಯರು ಬಾರದೆ ಇದ್ದಿದ್ರೆ ಈ ಹೆಣ್ಮಗಳ ಸ್ಥಿತಿ ಏನಾಗ್ತಿತ್ತು ಅನ್ನೋದನ್ನ ಊಹಿಸ್ಕೊಳ್ಳೋದು ಕಷ್ಟ.
ಸೊ ಸ್ಕೂಲಿಂತ್ರ ಆಟೋಯಿಂತ್ರ ಬರ್ತಾಳೆ ಸರ್. ಸೊ ಮನೆ ಕಡೆ ಸ್ವಲ್ಪ ರೋಡ್ ಕಚ್ಚಾ ಇದೆ ಅಂತೇಳಿ ಬಾಜು ಎರಡು ಮನೆ ಬಿಟ್ಟು ಒಂದು ಡಾಂಬರ್ ರಸ್ತೆ ಇದೆ ಸರ್. ಸೊ ಅಲ್ಲಿಗೆ ಆಟೋ ಬಿಟ್ಟಿದ್ದಾರೆ. ಅವ್ರು ಬಿಟ್ಟು ಮುಂದೆ ಹೋಗ್ಯಾರಿ. ಒಂದು ಎರಡು ಮನೆ ಆಗಿ ಸ್ವಲ್ಪ ರಸ್ತೆ ಒಳಗೆ ಮಿಡಲ್ ನಾಯಿ ಕುಂತಾವೆ ಸರ್. ಸೊ ಒಂದು ಐದು ಆರು ನಾಯಿ ಒಮ್ಮೆ ಅಟ್ಯಾಕ್ ಮಾಡಿಬಿಟ್ಟಿದ್ದಾವೆ ಸರ್ ಅವ್ರು. ಸರ್, ಇಲ್ಲಿ ಭಾಳ ಎಲ್ಲ ಹರ್ಕೊಂಡ್ಬಿಟ್ಟೈತೆ ಸರ್. ತಲೆಗೆ ಮತ್ತು ಇಲ್ಲೆಲ್ಲ ನೆತ್ತಿ ಮ್ಯಾಗೆಲ್ಲ ಹರ್ಕೊಂಡೈತೆ ಸರ್. ಕೈ ಕಾಲೆಲ್ಲ ತೂತು ಆಗ್ಬಿಟ್ಟಾವೆ ಸರ್ ಫುಲ್.
ಇಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ಗದಗ್ಲಿಂದ ಹಿಡಿದು ಸಮಾಜ ಕಲ್ಯಾಣ ಆಫೀಸ್ ಹಿಂದ್ಗಡೆ ಏರಿಯಾ ಪಂಚಾಯತ್ ನಗರ ಅಂತೇಳಿ ಏರಿಯಾ. ಇಲ್ಲಿ ಬೀದಿ ನಾಯಿಗಳ ಹಾವಳಿ ಭಾಳ ಆಗಿದೆ ಸರ್. ಇಲ್ಲಿ ಪ್ರತಿಯೊಬ್ಬರಿಗೂ ಏರಿಯಾದವರಿಗೆ ಯಾರಿಗೆ ಹೊರಗೆ ಬರೋಕ್ಕೂ ಹೆದರಿಕೆ ಇದೆ. ರಾತ್ರಿಯಿಂದ ಹಿಡಿದು ಬೆಳಗ್ಗೆನೂ ನಾಯಿ ಇಲ್ಲಿ ಅಟ್ಯಾಕ್ ಮಾಡ್ತಾ ಇದ್ದೀವಿ, ಪ್ರತಿಯೊಬ್ಬರಿಗೂ ಅಟ್ಯಾಕ್ ಮಾಡ್ತಾ ಇದ್ದೀವಿ. ಯಾವುದೇ ಸಣ್ಣ ಹುಡುಗರಲ್ಲಿ ದೊಡ್ಡವರಲ್ಲಿ ಪ್ರತಿಯೊಬ್ಬರಿಗೂ ಅಟ್ಯಾಕ್ ಮಾಡ್ತಾ ಇದ್ದೇವೆ.
ಅಂದು ಗ್ರೇಟ್ ಎಸ್ಕೇಪ್, ಇವತ್ತು ಡೆಡ್ಲಿ ಅಟ್ಯಾಕ್.
ಇದು ಸೆಪ್ಟೆಂಬರ್ 3ನೇ ತಾರೀಕಿನ ದೃಶ್ಯ. ಅಂದ್ರೆ 23 ದಿನದ ಹಿಂದೆ ಈ ಬಾಲಕಿ ಮೇಲೆ ನಾಯಿಗಳು ಮುಗಿಬೀಳುವುದಕ್ಕೆ ಹೊಂಚು ಹಾಕಿದ್ವು. ಅವತ್ತು ಕೂದಲೆಳೆ ಅಂತರದಲ್ಲಿ ಬಚಾವಾಗಿದ್ಲು. ನಾಯಿಗಳು ಅಟ್ಟಿಸ್ಕೊಂಡು ಬರ್ತಿದ್ದಂತೆ ಓಡಿ ಬಂದು ಮನೆಯ ಗೇಟ್ ಹಾಕೊಂಡಿದ್ಲು. ಆದ್ರಿವತ್ತು ಹೊಂಚು ಹಾಕಿ ದಾಳಿ ಮಾಡಿವೆ. ಈ ಹೆಣ್ಮಗಳ ಮೇಲೆ ಅದೇನ್ ಜಿದ್ದೋ ಏನೋ ಗೊತ್ತಿಲ್ಲ. ಈ ಬಾಲಕಿ ಬರೋ ಸಮಯವನ್ನೇ ನೋಡಿಕೊಂಡು ದಾಳಿ ಮಾಡಿವೆ. ಒಂದು ವೇಳೆ ಅವತ್ತೇ ಎಚ್ಚೆತ್ತು ಬೀದಿ ನಾಯಿಗಳ ಹಾವಳಿಗೆ ಕಡಿವಾಣ ಹಾಕಿದ್ರೆ ಇವತ್ತು ಇಂಥ ಸ್ಥಿತಿ ಬರ್ತಿರಲಿಲ್ಲ.
ಬೀದಿ ನಾಯಿಗಳ ಹಾವಳಿಯು ಒಂದು ಪುಟ್ಟ ಬಾಲಿಕೆಯ ಮೇಲೆ ಅತಿಕ್ರಮಣ ಮಾಡಿದ್ದು ನಗರಸಭೆ ಗಮನಕ್ಕೆ ಬಂದಿದೆ. ಆ ನಾಯಿಗಳ ಹಾವಳಿಯನ್ನು ತಡೆಗಟ್ಟುವ ಕುರಿತು ABC ನಿಯಮದಂತೆ ಈಗಾಗಲೇ ನಗರಸಭೆಯಿಂದ ನಾಯಿಗಳಿಗೆ ಸ್ಟೆರಿಲೈಸೇಷನ್ ಪಶುವೈದ್ಯಕೀಯ ಇಲಾಖೆ ಮತ್ತು ನಗರಸಭೆ ಜಂಟಿಯಾಗಿ ಕಾರ್ಯಾಚರಣೆಯನ್ನು ಕೂಡ ಈಗಾಗಲೇ ಮಾಡಿದೆ.
ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕಿದೆ. ಬೀದಿ ನಾಯಿಗಳ ಹಾವಳಿಗೆ ಬ್ರೇಕ್ ಹಾಕೋ ಕೆಲಸ ಮಾಡಬೇಕಿದೆ. ಸಂತೋಷ್ ಕೊಣ್ಣೂರ, News 18, Gadag.